ಭಕ್ತಿಯಿಂದ ಬಂದ ಭಕ್ತರನ್ನು ಬಂಡಿಗಣಿ ಮಠ ಎಂದೆಂದಿಗೂ ಕೈಬಿಡುವುದಿಲ್ಲ. ದಾಸೋಹರತ್ನ ಚಕ್ರವರ್ತಿ ಅನ್ನದಾನೇಶ್ವರರು. ಎಲ್ಲ ಭಕ್ತರು ಅನ್ಯಾಯದ ಮಾರ್ಗವನ್ನ ಬಿಟ್ಟು ನ್ಯಾಯದ ಮಾರ್ಗದಲ್ಲಿ ನಡೆದಾಗ ಮಾತ್ರ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂದು ಬಸವಗೋಪಾಲ ನೀಲಮಾಣಿಕ ಮಠ ಸುಕ್ಷೇತ್ರ ಬಂಡಿಗಣಿ ಮಠದ ನಡೆದಾಡುವ ದೇವರು ದಾಸೋಹ ರತ್ನ ಚಕ್ರವರ್ತಿ ಅನ್ನದಾನೇಶ್ವರ ಅಪ್ಪಾಜಿ ಭಕ್ತರಲ್ಲಿ ಕರೆ ನೀಡಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಚರ್ಮಲಯ ರೋಡ್ ಲೀಡ್ಕರ್ ಕಾಲೋನಿಯಲ್ಲಿ ಇಪ್ಪತ್ತೆಂಟನೆಯ ಪಾರಮಾರ್ಥಿಕ ಮಹೋತ್ಸವ ಹಾಗೂ ಕುಂಭಮೇಳದೊಂದಿಗೆ ಪಲ್ಲಕ್ಕಿಯಲ್ಲಿ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿಯವರ ಭಾವಚಿತ್ರದ ಭವ್ಯ ಮೆರವಣಿಗೆ ಹಾಗೂ ಕುಂಭಮೇಳದ ಮೂಲಕ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ವೇದಿಕೆಯಲ್ಲಿ ಸತ್ಕಾರ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಎಲ್ಲ ಭಕ್ತರು ಅನ್ಯಾಯದ ಮಾರ್ಗವನ್ನ ಬಿಟ್ಟು ನ್ಯಾಯದ ಮಾರ್ಗದಲ್ಲಿ ನಡೆದಾಗ ಮಾತ್ರ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಸುಮಾರು ಐವತ್ನಾಲ್ಕು ವರ್ಷಗಳಿಂದ ಬಂಡಿಗಣಿ ಮಠ ಯಾವಾಗಲೂ ನೊಂದವರ ಕಣ್ಣೀರು ಒರೆಸುವುದರ ಜೊತೆಗೆ ಭಕ್ತಿಯಿಂದ ಮಠಕ್ಕೆ ಬಂದು ಬೇಡಿದ ವರಗಳು ಎಲ್ಲಾ ಸಿದ್ಧಿಯಾಗಿವೆ. ಬಂಡಿಗಣಿ ಮಠ ಭಕ್ತರು ಬೇಡಿದ ಎಲ್ಲವನ್ನೂ ಕೊಡುವ ಕಾಮಧೇನು ಇದ್ದಂತೆ. ಅನ್ಯಾಯ ಮಾಡುವವರನ್ನು ಸಜೆ ಬಡೆದು ನ್ಯಾಯದಿಂದ ನಡೆದವರನ್ನು ರಕ್ಷಿಸುವ ಮಠ ಅದು ಬಂಡಿಗಣಿ ಮಠವಾಗಿದೆ. ರಾಜ್ಯ, ಹೊರರಾಜ್ಯ ಹಾಗೂ ದೇಶದ ಸುತ್ತಮುತ್ತಲೂ ಕೂಡ ಬಂಡಿಗಣಿ ಮಠದ ಕೋಟ್ಯಾಂತರರು ಬಂಡಿಗಣಿ ಮಠಕ್ಕೆ ನಡೆದುಕೊಳ್ಳುತ್ತಿದ್ದಾರೆ. ನನ್ನ ಉಸಿರು ಇರುವವರೆಗೂ ನಿರಂತರ ದಾಸೋಹದ ಜೊತೆಗೆ ಮಠದ ಭಕ್ತರನ್ನು ರಕ್ಷಿಸುವ ಜವಾಬ್ದಾರಿ ನನ್ನದಾಗಿದೆ. ನನ್ನನ್ನು ಮತ್ತು ನನ್ನ ಮಠದ ಭಕ್ತರನ್ನು ನಿಂದಿಸಿದವರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ ಎಂದರು. ಐದು ಸಾವಿರಕ್ಕೂ ಹೆಚ್ಚು ಭಕ್ತರು ಪ್ರಸಾದ ಸ್ವೀಕರಿಸಿದರು. ಇದೇ ಸಮಯದಲ್ಲಿ ಸಿದ್ದಪ್ಪ ಕೊಣ್ಣೂರ್, ತಮ್ಮಣ್ಣಪ್ಪ ದೇವಮಾನೆ, ಕಂಕಣವಾಡಿಯ ಕಾಡಯ್ಯ ಸ್ವಾಮಿಗಳು, ಮಲ್ಲಪ್ಪ ತವನಿಧಿ, ಹರಳಯ್ಯ ಸಂತರು, ಎಸ್ ಎಸ್ ಸವದಿ, ಸದಾಶಿವ ಸಕ್ರಿ, ರಾಜಾರಾಮ್ ಚೌಗಲೆ, ಸುರೇಂದ್ರ ಕಡೋಲಿ, ರೇವಪ್ಪ ಪಾಟೀಲ, ಮನೋಹರ ಭಂಡಾರಿ, ಸದಾಶಿವ ಸವದಿ, ಸದಾಶಿವ ಭಂಡಾರಿ, ರಾಜು ಹೊನಮನಿ, ಜಯವಂತ ಎಳಮಳ್ಳಿ, ಮಾರುತಿ ದೊಡಮನಿ, ಈಶ್ವರ ಮುಜಗುಣಿ, ಸದಾಶಿವ ಎಳಮಳ್ಳಿ ಹಾಗೂ ಲೀಡ್ಕರ್ ಕಾಲೋನಿಯ ಭಕ್ತರು ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Chikkodi.
ಕಾರಣ ನಮಗೆಲ್ಲರಿಗೆ ಆನಂದ ಬೇಕಾಯ್ತು. ಆನಂದದ ಹಾದಿ ಹೇಳುವಂತ ಮಂದಿ ಬಹಳ ಕಡಿಮೆ ಆಗ್ಯಾರ. ಆನಂದ ಯಾತ್ರೊಳಗೈತೆ ಅಂದ್ರೆ ಧ್ಯಾನದಾಗೈತಿ, ದಾನದಾಗೈತಿ, ಸತ್ಯದಾಗೈತಿ. ಸತ್ಯಮೇವ ಜಯತೆ ಅನ್ನೋದು ನೆನಪಿಟ್ಕೋಬೇಕು. ಬಂಧುಗಳನ್ನ ಹೇಳು, ಆನೆ ದೊಡ್ಡ ಆನೆ ಇಲ್ಲಿ ಇಳಿ ಒಳಗೆ ಬಂದಿತ್ತು ಅಂತ. ಆ ಆನೆ ಅಂದ್ರೆ ಯಾವುದು ಅಂದ್ರೆ ಸಿದ್ದೇಶ್ವರ ಅನ್ನುವಂಥ ಆನೆ. ಮೊದಲ ಇಲ್ಲಿ ಅಧ್ಯಾತ್ಮ ನಡೀತಿತ್ತು ಅನ್ನೋದು ಗೊತ್ತಾಗಿ ಆ ಪರಮಾತ್ಮ ನಮ್ಮನ್ನು ನಿಮ್ಮನ್ನ ತೂಕ ಮಾಡಾಕ ಆನೆಯಾಗಿ ಸೂಕ್ಷ್ಮವಾಗಿ ತಾನು ಬಂದ. ಅವ ಧರ್ಮ ತಕಡಿ ತಂದ.
ಮೌನ ಸಿದ್ಧ ದೇವ ಮೊದಲು ಮೌನ ಸಿದ್ಧ, ಮಧ್ಯಮಕ್ಕೆ ಶಿವನ ಸಿದ್ಧ, ಕಡೆಗೆ ಮಾಯಿನ ಕಾಡಿ ಕಾಡ ಸಿದ್ಧ. ಅದಕ್ಕಾಗಿ ಇಂಚಗೇಶಿ ಮಠ ಕಾಡ ಸಿದ್ಧದಿಂದ ಚಾಲು ಆತು. ಅದನ್ನು ಹಾದಿ ಹಿಡಿದವ ಪಂಡರಪುರ ವಿಠೋಬ. ಅಲ್ಲಿ ಗುರುಲಿನ ಜಂಗಮ ಅನ್ನುವಂಥ ನಿಮ್ಮೊಳಗೆ ಒಬ್ಬ ಹುಲ್ಲು ಕಡ್ಡಿಯಾಗಿ ಬಂದು ಆತ್ಮಜ್ಞಾನಿ ಆದವ. ಅವ ಆಡ ಕಾಯ್ತಿದ್ದ. ಆಡ ಕಾಯ್ಕೋತ ಕಾಯ್ಕೋತ ಧ್ಯಾನ ಮಾಡಿದ. ಧ್ಯಾನ ಭಾಳ ಬಳಸಿದ. ನಾವು ರೊಕ್ಕ ಬಳಸಾಕತ್ತಿದ್ವಿ, ಮಣಿ ಬಳಸಾಕತ್ತಿದ್ವಿ, ಹೊಲ ಬಳಸಾಕತ್ತಿದ್ವಿ, ಆದ್ರೆ ಆತ್ಮ ಬಳಸುವಲ್ಲಿ ನಾವು ನಾವು ನಮಗೆ ಆತ್ಮಕ್ಕಾಗಿ ಬಂದದ್ವಿ ಅಂದ್ರೆ ಆತ್ಮ ಬಳಸಿ ಶಿವನನ್ನ ಕಂಡ ಮೋಕ್ಷ ಹೊಂದ ಹೊಂದಿಸುವಾಗಿ ಮಾನವ ಜನ್ಮ ಶ್ರೇಷ್ಠವಂತ ಜನ್ಮಕ್ಕೆ ನಾವು ನೀವು ಬಂದದೆವು.